ತುಂಬಾ ಚೆನ್ನಾಗಿ ತೆರೆ ಮೇಲೆ ತಂದಿದ್ದಾರೆ. ಒಳ್ಳೆ ಮೂವಿ, ಎಲ್ಲರೂ ನೋಡ್ಬೋದು.
ಲವ್ ಎಲ್ಲ ಹೇಗಿದೆ?
ಲವ್, ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ. Nice movie.
ಈಗಿನ ಕಾಲದಲ್ಲಿ ಲವ್ ಯಾವ ರೀತಿ ಚೇಂಜ್ ಆಗೋಗಿದೆ, ಯಾವ ರೀತಿ ಇರ್ಬೇಕು ಅನ್ನೋ.
ಇದು ರಿಯಲ್ ಇನ್ಸಿಡೆಂಟ್ ಆಗಿ ನಡೆದಿರೋದು.
ಗೊತ್ತಾಯ್ತು.
ತೋರಿಸಿದ್ದಾರೆ, ಹೆಂಗ್ ಅನ್ಸ್ತು?
ಚೆನ್ನಾಗ.
ಮೂವಿ ಬ್ರೋ, ಎಲ್ಲಾರು ಬಂದು ನೋಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕು ಬ್ರೋ. ಟೋಟಲ್ ಸ್ಟೋರಿನೇ ಚೆನ್ನಾಗೈತೆ, ಎಲ್ಲಾರು ಬಂದು ನೋಡ್ರಿ, ಸಪೋರ್ಟ್ ಮಾಡಿ ಅಷ್ಟೇ.
ಇಲ್ಲ, ಹೇಳಿ ಬಿಡೋಣ.
ಏನ್ ಇಷ್ಟ ಆಯ್ತು?
ಮೂವಿ ಕಾನ್ಸೆಪ್ಟ್ ಇಷ್ಟ ಆಯ್ತು.
ಲವ್ ಎಲ್ಲ ಹೇಗಿದೆ?
ಲವ್ ಅವ್ರು ಚೆನ್ನಾಗ್ ಮಾಡ್ತಾರೆ, ನಮ್ಮಂತರ ಮಾಡ್ಬೇಕಲ್ಲ.
ನಮ್ಮಂತವ್ರು ಸಿಗಲ್ಲ,
ಸಿಕ್ಕರೆ ಮಾಡಕ್ ನಿಯತ್ತಿಲ್ಲ ಅವ್ರಿಗೆ. ನಿಯತ್ತ ಮಾಡನೇ ಮಾಡಲ್ಲ.
ಅಂತ ಹುಡುಗರು ಅಂತ ಹುಡುಗಿರು ಸಿಗ್ತಾರ ಅಂತ ಅಂತೀರಾ?
ಅಂತ ಎಲ್ಲ ಎಲ್ಲಾ ಕಡೆ ಸಿಗಲ್ಲ ಬ್ರೋ, ನಿಯತ್ತಿರೋರು ಮಾತ್ರ ಸಿಗೋದು. ನಾಳೆ ನಮ್ಮ ಹತ್ರ ಸಿಗಲ್ಲ ಅಂತ ಸಿಗುತ್ತೆ, ಏನ್ ಮಾಡೋದ? ಸರಿ ಬ್ರೋ, ಬರೋದಾ?
ಎಲ್ಲಾರ್ಗು ಅದೇ ತರ ಒಳ್ಳೆ ಹೀರೋ ಸಿಕ್ಕರೆ ಸರಿ. ತುಂಬಾ ಚೆನ್ನಾಗಿದೆ. ಸೂಪರ್.
ಹೇಳ್ತೀನಿ. Super movie, must be. ಬಾರಿ ಬಾರಿ, ಅಲ್ಟಿ ಅಲ್ಟಿ ಮೂವಿ. ಲವ್ ಮಾಡ್ಬೇಕು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಟ್ವಿಸ್ಟ್ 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 ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲವ್ ಸ್ಟೋರಿ ಇಷ್ಟ ಆಯ್ತು.
ಸ್ಟ್ರಗಲ್ ಮಾಡಿರೋ ರೀತಿ ಚೆನ್ನಾಗಿತ್ತು. ಪ್ರೀತಿ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ತುಂಬಾ ಒಳ್ಳೆ ಮೂವಿ ಸರ್, ಸಖತ್ತಾಗಿದೆ. ರಿಯಲ್ ಸ್ಟೋರಿ ಬೇಸ್ಡ್, ಬಟ್ ಚೆನ್ನಾಗಿದೆ ಸರ್, ನೋಡೋದು ತುಂಬಾ ಚೆನ್ನಾಗಿದೆ. ಫ್ಯಾಮಿಲೀಸ್ ಬಂದು ನೋಡ್ಬೋದು.
ಇದನ್ನ ನೋಡಿ ಜನ ಏನ್ ಕಲಿತಾರೆ?
ಪ್ರೀತಿನ ಹೇಗ್ ಉಳ್ಸ್ಕೋಬೇಕು ಅನ್ನೋದು ಗೊತ್ತಾಗತ್ತೆ ಇದರಿಂದ ಸರ್. Thank you.
Cinema ಬಹಳ ಚೆನ್ನಾಗೈತೆ. ನೀವು ನೋಡ್ತಾ ಇದ್ದೀರಾ, ಕಣ್ಣಲ್ಲಿ ನೀರು ಬರ್ತೈತೆ. ನಿಜವಾಗ್ಲೂ ಬಹಳ ನಿಜವಾಗ್ಲೂ ನೋಡೋ ಅಂತ ಸಿನಿಮಾ. ನನ್ನ ಕಣ್ಣಲ್ಲಿ ಇನ್ನೂ ನೀರು ಹೋಗಿಲ್ಲ ನೋಡಿ, ಹಾಗೈತೆ.
ಸರ್, ಈ ಸಿನಿಮಾ ನೋಡಿದಾಗ ಜನ ಏನ್ ಕಲಿತಾರೆ ಸರ್?
ಸರ್, ಜನ ಏನ್ ಕಲಿಬೇಕು ಅಂದ್ರೆ ನಿಯತ್ ಕಲಿಬೇಕು. ಈಗಿನ ಮೊಬೈಲ್ ಯುಗದಲ್ಲಿ ನಾಲ್ಕು ನಾಲ್ಕು ನಂಬರ್ ಕೊಟ್ಟು ನಾಲ್ಕು ನಾಲ್ಕು ಜನ ಮೇಂಟೈನ್ ಮಾಡೋ ಅಂತ ಕಾಲ ಇದು. ಆದರೆ ವಾಸ್ತವವಾಗಿ ನಮ್ಮ ಆತ್ಮಸಾಕ್ಷಿಗೆ ಹೆಂಗ್ ಬದುಕಬೇಕು ಅನ್ನೋದು ಈ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ ನಿರ್ದೇಶಕರಿಗೂ. ಆಮೇಲೆ ನಮ್ಮ ನಾಯಕ ನಟ ಆದಂಥ ಸಿದ್ದು ಅವರು ಬಹಳ ಅತ್ಯುತ್ತಮವಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ಹೀರೋಯಿನ್ ಅಷ್ಟೇ, ಅವರು ಹೊಸ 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 ಆಕ್ಟ್ರು ಅಂತ ಏನು ಗೊತ್ತೇ ಆಗ್ಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಮಾಡವ್ರೆ. ಇನ್ನು ಕಣ್ಣಲ್ಲಿ ನನಗೆ ನೀರು ಹಾಗೆ ಬರ್ತೈತೆ. ನಿಜವಾಗ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಬಂದು ಸಿನಿಮಾ ನೋಡ್ರಿ. ಎಂತೆಂಥ ಯಾರ್ಯಾರ್ದೋ ಸಿನಿಮಾಗೆ ಬೆಂಬಲ ಕೊಡ್ತೀರಾ. ನಮ್ಮ ಕನ್ನಡದ ಜನ, ನಮ್ಮ ಕನ್ನಡದವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಸಿನಿಮಾ ನೋಡಿ, ಗ್ಯಾರಂಟಿ ನಿಮ್ಗೆ ಕೊಡೋ ದುಡ್ಡುಗಂತೂ ಮೋಸ ಇಲ್ಲ, ಗ್ಯಾರಂಟಿ ಒಳ್ಳೇದಾಯ್ತೈತೆ.
ಈ ಸಿನಿಮಾ ನೈಜ ಕತೆ ಆಧರಿಸಿ ತೆಗೆದಿರ್ತಕ್ಕಂಥ ಸಿನಿಮಾ ಆಗಿದೆ. ಸೆಕೆಂಡ್ ಹಾಫ್ ಅಲ್ಲಂತೂ ನಿಜವಾಗ ಕಣ್ಣಲ್ಲಿ ನೀರು ಬಂತು. ತುಂಬಾ ಅದ್ಭುತವಾಗಿದೆ. ಮತ್ತೆ ಹಾಡುಗಳು ತುಂಬಾ ಚೆನ್ನಾಗಿದೆ. ಛಾಯಾಗ್ರಹ ಇರ್ಬೋದು, ಸಿದ್ದು ಅವ್ರ ಆಕ್ಟಿಂಗ್ ಇರ್ಬೋದು, ಮತ್ತೆ ಆ ಒಂದು ಈಗಿನ ಕಾಲದಲ್ಲಿ ಮೋಸ ಈ ತರ ನಡೀತಕ್ಕಂಥ ಪ್ರೀತಿಲಿ ನಿಜವಾದ ಪ್ರೀತಿ ಏನು ಅನ್ನೋದನ್ನ ಖಂಡಿತ ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ನೋಡಿ, ಸಿನಿಮಾ ತುಂಬಾ ಚೆನ್ನಾಗಿದೆ.
ಈ ತರ ಸ್ಟೋರಿ ರಿಯಲ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಖಂಡಿತ ಖಂಡಿತ ನಡೆದಿರುತ್ತೆ. ಜಗತ್ತಲ್ಲಿ ತುಂಬಾ ಈ ತರ ಸ್ಟೋರಿಗಳು ನಡೆದಿರುತ್ತೆ. ಈ ತರ ನಡೆದಿರೋದ್ರಲ್ಲಿ ಈ ಕಥೆನ ಆಧರಿಸಿ ನಿರ್ಮಾಪಕರು ಬಹಳ ಶ್ರಮ ಪಟ್ಟು, ನಿರ್ದೇಶಕರಾಗ್ಲಿ, ಇದು ಸಿನಿಮಾ ಮಾಡಿದಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ತುಂಬಾ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ, ಸಿನಿಮಾ ನೋಡಿ.
ಸರ್, ನನ್ನ ಹೆಸರು ಕೇಳಿದ್ರೆ ಉಸಿರು ನಿಂತೋಗುತ್ತೆ. ಆದ್ರೆ ಯಾವತ್ತೂ ಮಾಡಿಲ್ಲ ಲವ್. ಇವತ್ತು ಈ ಫಿಲಮ್ ನೋಡ್ದೆ, ಇವತ್ತಿನ ಮಾಡ್ತೀನಿ ಲವ್. ನಮ್ ಡೈರೆಕ್ಟರ್ ಕುಮಾರಣ್ಣ ಇದ್ದಾರೆ ತಾವರೆ ಕಡೆ, ಇಲ್ಲಿರೋದು ಮಾಗಡಿ ಕಡೆ. ಮುಂದೆ ಸೂಪರ್.
ಲವ್ ಸ್ಟೋರಿ ಎಲ್ಲ ಹೆಂಗಿದೆ?
ಲವ್ ಸ್ಟೋರಿ ಅದೇ ಸರ್, ಹೇಳಿಲ್ವಾ, ಯಾವತ್ತೂ ಮಾಡಿಲ್ಲ ಲವ್. ಈ ಫಿಲಮ್ ನಾವು ಮಾಡ್ತೀನಿ ಲವ್.
ಈ ತರ ರಿಯಲ್ ಸ್ಟೋರಿ ನಿಮ್ಗೆ ಅನ್ಸುತ್ತೆ, ಇದು ರಿಯಲ್ ಆಗಿ ನಡೆದಿದೆ ಅಂತ?
ರಿಯಲ್ ನ್ಯಾಚುರಲ್. ಅದಕ್ಕೆ ಸರ್ ಇಷ್ಟು ವರ್ಷದಿಂದ ಮಾಡೇ ಇಲ್ಲ ಲವ್. ಇವಾಗ ಇನ್ಮೇಲೆ ಮಾಡ್ತಾ ಇದ್ದೀನಿ. Thank you.
But ಎಷ್ಟೋ ಕಣ್ಣೀರ್ ಹಾಕ್ಬಾರ್ದು ಅಂತ ಅನ್ಕೊಂತೀನಿ, ಆದ್ರೂ ಆ ಸಿನಿಮಾ ನೋಡಿ ತುಂಬಾನೇ ಕಣ್ಣೀರ್ ಹಾಕ್ಬಿಟ್ಟೆ. ಯಾಕಂದ್ರೆ ಎಷ್ಟೋ ಜನ ಪ್ರೀತಿ ಮಾಡ್ತಾ ಇರ್ತಾರೆ, ಬೆಲೆನೇ ಇಲ್ಲ. ಈ ಪಿಕ್ಚರ್ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಪ್ರೀತಿ ಅಂದ್ರೆ ಹಿಂಗಂದ್ರೆ. ಒಂದ್ಸತಿ ಪ್ರೀತಿ ಮಾಡಿದ್ಮೇಲೆ ಪಡ್ಕೋಬೇಕು ಯಾರಾದ್ರೂ ಅಷ್ಟೇನೆ. ಎಷ್ಟೇ ಕಷ್ಟ ಇದ್ರು ಅಪ್ಪ ಅಮ್ಮ ಒಪ್ಸಿ. ಈಗ ಎಷ್ಟೋ ಜನ ಇದ್ದಾರೆ, ಏನ್ ಮಾಡ್ತಾರೆ ಅಂದ್ರೆ ಸೂಸೈಡ್ ಮಾಡಕ್ ಫಸ್ಟ್ ಸೀನ್ ಸೂಸೈಡ್ ಮಾಡ್ಕೊಂಡ್ ಸತ್ತೋಗ್ಬಿಟ್ರು. ಆ ಸೂಸೈಡ್ ಮಾಡೋದ್ ಮುಖ್ಯ ಅಲ್ಲ. ಏನ್ ಮಾಡ್ಬೇಕು ಅಂದ್ರೆ ಎಲ್ಲರೂ ಎಷ್ಟೇ ಕಷ್ಟ ಬಂದ್ರು ಅಪ್ಪ ಅಮ್ಮ ಒಪ್ಸಿ ಮದುವೆ ಮಾಡಿಸ್ಕೊಳ್ಳೋದು ಅದು ಗರ್ದರ್ತರ. ಅಂದ್ರೆ ಅದು ಎಷ್ಟೋ ಜನ ಏನೇನೋ ಮಾಡ್ಕೊಂಡ್ ಇದ್ ಮಾಡ್ಕೊಂತಾರೆ. ಸೊ ಮುದ್ದುಲಕ್ಷ್ಮಿ ಈ ಸಿನಿಮಾ ಎಲ್ರು ನೋಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ರಿಯಲ್ ಸ್ಟೋರಿ ಆಗಿದೆ ಅಂತ ತುಂಬಾ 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 ಚೆನ್ನಾಗಿದೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಆಕ್ಟಿಂಗ್ ಸಿದ್ದು ಮಾತ್ರ ತುಂಬಾ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಅದೇ ಪ್ರತಿಯೊಂದೊಂದು ಸೀನಿಗೂ ಒಂದೊಂದು ರಿಯಾಕ್ಟ್. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಲ್ಯಾಗ್ ಆಯ್ತು. ಇಂಟ್ರೋ ಅಂದ ತಕ್ಷಣ ಬರೀ ಎಮೋಷನಲ್ ಜಾಸ್ತಿ ಈ ಸಿನಿಮಾ ಆದ್ರೆ. ಎಲ್ರು ನೋಡ್ಲಿ ಅಂತಾನೆ ನಾನು ಹೇಳ್ತಾ ಇರ್ತೀನಿ. ಸೊ
ನೀವು ಎಮೋಷನಲ್ ಆಗೋದಕ್ಕೆ ಕಾರಣ?
ಅಂದ್ರೆ ಎಮೋಷನಲ್ ಅನ್ನೋದ್ರೆ ಪ್ರತಿಯೊಂದು ಲವ್ ಸ್ಟೋರಿ ಇರುತ್ತೆ, ಹಾಗಂತ ನಮ್ಮೊಂದು ಲವ್ ಸ್ಟೋರಿ ಇತ್ತಲ್ವಾ, ಸೊ ಎಮೋಷನಲ್ ಆಗ್ಲೇಬೇಕಾಗುತ್ತೆ. ಯಾಕೆ ಅಂದ್ರೆ ಈಗ ಹೇಳಕ್ಕಂದ್ರೆ ಒಂದು ಈ ಸೋಷಿಯಲ್ ಮೀಡಿಯಾ ಅಂದ್ರೆ ನಿಂಗೆ ಹೇಳಕ್ ಆಗ್ತಾ ಇಲ್ಲ, ಓಕೆನಾ?